Hi, good sorry good evening ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸಂಡೇ ಸ್ವಲ್ಪ, ಓಕೆನಾ? ಸಂಡೇ ಎಲ್ರಿಗೂ ಹ್ಯಾಪಿ ಸಂಡೇ, ಓಕೆನಾ? ಸ್ವಲ್ಪ ಇವಾಗಲೇ ಎದ್ಬಿಟ್ಟು ನಾನು ಜಸ್ಟ್ ಎದ್ದ ತಕ್ಷಣವೇ ಹಂಗೆ ಈವ್ನಿಂಗ್ ಅಂದರೆ ಮಧ್ಯಾಹ್ನ ಒಂದು ಸ್ವಲ್ಪ ಒನ್ ಅವರ್ ರೆಸ್ಟ್ ಮಾಡಿ ಎದ್ದು ಎದ್ದ ತಕ್ಷಣ ವೀಡಿಯೋ ಮಾಡ್ತಾಯಿದ್ದೀನಿ. ಏನಿಲ್ಲ, ಅದಕ್ಕೆ ಹಿಂಗಿದ್ದೀನಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ಜಸ್ಟ್ ನನ್ನ ವರ್ಡ್ಸ್ಗೆ ಇದು ಮಾಡಿ ಅಂತ ಹೇಳ್ತಾ, ಇಂಪಾರ್ಟೆಂಟ್ ಅಪ್ಡೇಟ್ ಏನಪ್ಪ ಅಂತಂದರೆ, ಇವತ್ತು ನಾನು ಯಾರ್ದೋ ಎದ್ದ ತಕ್ಷಣವೇ ಹಂಗೆ ಸ್ವಲ್ಪ ನನಗೆ ನಾನು ಬೆಳಗ್ಗೆ ಆಗಲಿ ಮಧ್ಯಾಹ್ನನೂ ಯಾವಾಗಲೂ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಎದ್ದ ತಕ್ಷಣ ಏನು ಮಾಡ್ತೀನಿ ಅಂದರೆ ಫೋನ್ ನೋಡ್ತೀನಿ, ಓಕೆನಾ? ವೀಡಿಯೋಸ್ ಆಗಲಿ ಏನಾಗಲಿ ನೋಡ್ತಾ ಇರ್ತೀನಿ. ಈ ವೀಡಿಯೋಸ್ ನೋಡಿದ ತಕ್ಷಣವೇ ಅವ್ರ ಹೆಸರು ತೊಗೊಳಕ್ಕೆ ಇಷ್ಟಪಡಲ್ಲ, ಒಂದು ದೊಡ್ಡ ಯೂಟ್ಯೂಬರೇ ಅವರು, ಓಕೆನಾ? ಬಟ್ ನಾನು ಅವರು ಏನೋ ಒಂದು ಚಿಕ್ಕದು, ನಾನು ಅವ್ರ ದೊಡ್ಡ ಫ್ಯಾನೇ, ನಾನು ಅವ್ರ ಫ್ಯಾನ್ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಏನೋ ಒಂದು ಚಿಕ್ಕದು ಏನೇನೋ ಒಂದೆರಡು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರು. ಸೊ ಹಾಗಾಗಿ ನಾನು ಅದನ್ನು ನಿಮಗೆ ಹೇಳಬೇಕು ಅಂತ ಬಂದಿದ್ದೇನೆ. ಎಸ್, ಬನ್ನಿ, ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂದರೆ ನಿಮಗೆ ನೆನಪಿರ್ತಾ ಇಲ್ಲ. ಸೊ ಹಾಗಾಗಿ ಪ್ಲೀಸ್ I humble request, ಯಾರ್ಯಾರು ನನ್ನ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದೀರಾ, ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅಂಥವ್ರಿಗೆ I humble request, please ಚ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವಾಚ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you so much, heartly thank you so much, ಓಕೆನಾ? ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ಮತ್ತು ಬ್ಯಾಡ್ ನ್ಯೂಸು, ಗುಡ್ ನ್ಯೂಸು, ಯಾವುದೇ ಸ್ಕೀಮ್ಗಳಾಗಲಿ ಗೌರ್ಮೆಂಟ್ ಸವಲತ್ತುಗಳಾಗಲಿ ಎಲ್ಲನೂ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಯಾಕಂದರೆ ನಂದು ಆಫ್ಲೈನೆಲ್ಲ ಅದೇ ಕೆಲಸ, ಅಂದರೆ ನಮ್ಮದು ಆಫೀಸೇ ಅದೇ ಇರೋದು. ಸೊ ಹಾಗಾಗಿ ನಾನು ಅದೇ ಹೇಳ್ತಾ ಇರ್ತೀನಿ ನಿಮಗೆ, ಯಾವುದೇ ಸವಲತ್ತುಗಳು ಬಿಟ್ರು ಮತ್ತು ಸೇವಾ ಸಿಂಧು ಬಗ್ಗೆ ಆಗಲಿ ಎಲ್ಲನೂ ನಾನು ಹೇಳ್ತಾ ಇರ್ತೀನಿ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಟ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಫಸ್ಟು ಗುಡ್ ನ್ಯೂಸ್ನ ತಿಳಿಸ್ಬಿಡ್ತೀನಿ ನಾನು. ಏನಪ್ಪ ಅಂತಂದರೆ ಅನ್ನಭಾಗ್ಯ ಹಣದು ಗೃಹಲಕ್ಷ್ಮಿ ದುಡ್ಡು ಏನಿದೆ ಈ ವಾರದಲ್ಲಿ ಬಂದುಬಿಡುತ್ತೆ ಅಂತ ಹೇಳಿದ್ದಾರೆ. ಅದು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಫಿಫ್ಟೀನ್ತ್ ಒಳಗಡೆನೆ ಬರುತ್ತೆ, ಯಾವಾಗಲೂ ಫಿಫ್ಟೀನ್ತ್ ಒಳಗಡೆ ಬಂದುಬಿಡುತ್ತೆ ಅಂತ ಹೇಳಿದ್ದಾರೆ. ಜನವರಿದು ಯಾರ್ಯಾರಿಗೆ ಬಂದಿಲ್ಲ ಅದು ಎರಡು ಒಂದೇ ಸಾರಿ ಬರುತ್ತೆ ಅಂತ ಹೇಳಿದ್ದಾರೆ. ಯಾರಿಗೂ ಯಾರೂ ವರಿ ಮಾಡ್ಕೋಬೇಡಿ. ತುಂಬ ಜನ ಏನಂತ ಇದ್ದಾರೆ ಅಂತಂದರೆ, ಇನ್ನೂ ನಮಗೆ ಜನವರಿದೆ ಇವಾಗ ಬಂದರೆ ಮತ್ತು ಫೆಬ್ರವರಿದು ಯಾವಾಗ ಬರುತ್ತೆ, ಮಾರ್ಚಲ್ಲಿ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಹಾಗೇನಿಲ್ಲ, ಈ ತಿಂಗಳಲ್ಲೇ ಅಂದರೆ ಈ ತಿಂಗಳಲ್ಲೇ ನಿಮಗೆ ಎರಡು ಕಂತದ ಅಮೌಂಟು, ಅಕ್ಕಿ ಅಮೌಂಟನ್ನು ನಿಮಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಕ್ಕಿ ಅಮೌಂಟು ಬಂದೇ ಬರುತ್ತೆ. Gruhalakshmi amount as it is ನಿಮಗೆ ಹದಿನೈದನೇ ತಾರೀಕು ಒಳಗಡೆ ಬರುತ್ತೆ, ಇಲ್ಲಾಂದರೆ ಇಪ್ಪತ್ತೈದನೇ ತಾರೀಕು ಒಳಗಡೆ ಅಂತೂ ಬಂದೇ ಬರುತ್ತೆ, ಓಕೆನಾ? ಇನ್ನು ಡೇಟು ರಿವೀಲ್ ಮಾಡಿಲ್ಲ, ಬಟ್ ಹೊಸ ರೂಲ್ಸ್ ಮಾಡಿದ್ದಾರೆ. ಅದು ಸರ್ವೆ ನಾನು ನೆನ್ನೆ ವೀಡಿಯೋ ಮಾಡಿದ್ದೀನಿ, ಬೇಕಾದರೆ ಇಲ್ಲಿ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ?
ಮತ್ತು ಏನೇನಪ್ಪ ಅಂತಂದರೆ, ಅವರು ಯಾರ್ಯಾರಿಗೆ ಫಸ್ಟಿಂದ ಅಮೌಂಟ್ ಬಂದೇ ಇಲ್ಲ ಅವರು ಫುಡ್ ಆಫೀಸ್ಗೆ ಹೋಗಿ ವಿಚಾರಿಸಿ ಅಂತ ಹೇಳಿದ್ರು. ಬಟ್ ಫುಡ್ ಆಫೀಸ್ಗೆ ಇದಕ್ಕೆ ಏನೇನು ಏನೇನು ಸಂಬಂಧ ಇಲ್ಲ. ಪ್ಲೀಸ್ I humble request, ಹೋಗಿ ಸುಮ್ಮನೆ ಬೈಸ್ಕೊಂಡು ಬರೋದು, ಯಾಕಂದರೆ ಅದು ಫಸ್ಟೇ ಗೌರ್ಮೆಂಟ್ ಆಫೀಸು. ಯಾರು ಹೆಂಗೆ ವರ್ಸ್ಟಾಗಿ ರಿಪ್ಲೈ ಕೊಡ್ತಾರೆ ಅಂದರೆ ಕೇಳಬೇಡಿ ನೀವು. ನಮ್ಮ ಬಾಸು ಈವನ್ ನಮ್ಮ ಬಾಸು ಫುಡ್ ಆಫೀಸಲ್ಲಿ ಕೆಲಸ ಮಾಡೋದ್ರಿಂದ ನಮಗೆ ಗೊತ್ತಿರುತ್ತೆ ಅಲ್ಲಿ ಏನು ಕತೆ ಇರುತ್ತೆ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಫುಡ್ ಆಫೀಸ್ಗೆ ಇದಕ್ಕೆ ಏನೇನು ಸಂಬಂಧ ಅಲ್ಲ, ಅದು ಬರೀ ration issue ration card issue ಮಾಡೋದಷ್ಟೇ. Ration card amount, ration ಅಕ್ಕಿ ಅಮೌಂಟು, ಸೊಸೈಟಿ ಅಕ್ಕಿ ಅಮೌಂಟು, ಅದಕ್ಕೆ ಇದಕ್ಕೆ ಏನೂ ಸಂಬಂಧ ಇಲ್ಲ. ಸೊ ಅವರು ಚಾನಲಲ್ಲಿ ಹೇಳಿದ್ರು, ನೀವು ಆಹಾರ ಇಲಾಖೆ ಅಂದರೆ ಫುಡ್ ಆಫೀಸ್ಗೆ ವಿಸಿಟ್ ಕೊಡಿ ನಿಮ್ಮ ಏರಿಯಾದು ಅಂತ. ಸೊ ಹಾಗಾಗಿ ಪ್ಲೀಸ್ ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಮದು ಅಮೌಂಟ್ ಬಂದಿಲ್ಲ ಅಂದರೆ ನಿಮ್ಮ ಬ್ಯಾಂಕ್ ಪ್ರಾಬ್ಲಮ್ ಇರುತ್ತೆ ಒಂದು, ಇಲ್ಲ ನಿಮ್ಮದು ಹೆಸರು ಮಿಸ್ಮ್ಯಾಚ್ ಇರುತ್ತೆ ಒಂದು, ಇದೆರಡು ಬಿಟ್ಟು ಬೇರೆದೇನೂ ಇರಲ್ಲ. ಸೊ ಹಾಗಾಗಿ ನೀವು ಇದಕ್ಕೆ ಮತ್ತು ಆಹಾರ ಇಲಾಖೆಗೆ ಏನೇನು ಸಂಬಂಧ ಇಲ್ಲ. ಮತ್ತು ಪಿಂಚಣಿನೂ ಸ್ಟಾಪ್ ಆಗಿದೆ ಅಂತಂದರೆ ಅದು ಏನಪ್ಪ ಅಂದರೆ ಅವರು ಏನಂದರು ಅಂದರೆ, ತುಂಬ ಜನ ಏನಂದರೆ ಇದ್ದವರು ಪೆನ್ಷನ್ ತಗೊತಾ ಇದ್ದಾರೆ, ಹಾಗಾಗಿ ಬ ಇದು ಸ್ಟಾಪ್ ಮಾಡಿದ್ದಾರೆ. ಇದಿಲ್ಲ, ಇದು ತಪ್ಪು ಮಾಹಿತಿ. ಆ್ಯಕ್ಚುಲಿ ತ ಪಿಂಚಣಿ ಏನು ಗೊತ್ತಾ, ಎವ್ರಿ ಇಯರ್ ಎಲೆಕ್ಷನ್ ಹತ್ತಿರ ಇದ್ದಾಗ ಅದು ಸ್ಟಾಪ್ ಆಗುತ್ತೆ. ಸೊ ಹಾಗಾಗಿ ಎಲ್ರಿಗೂ ಸ್ಟಾಪ್ ಆಗಿದೆ. ಎಲೆಕ್ಷನ್ ಆದ ನಂತರ ಮತ್ತೆ ಎಲ್ರಿಗೂ ಬರುತ್ತೆ, ಓಕೆನಾ? ಇದು ಈ ಈ ಜಸ್ಟ್ ಈ ಟಾಪಿಕ್ ನಿಮಗೆ ಶೇರ್ ಮಾಡೋಕ್ಕೇ ನಾನು ವೀಡಿಯೋ ಮಾಡಿದ್ದು. ಚಿಕ್ಕ ವಿಡಿಯೋ, ಒಂದು three four minutes video full watch ಮಾಡಿ. ಮತ್ತು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.